ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಟಾಪಿಕ್ ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ಅನ್ಕೊಳ್ತಾರೆ ನಮ್ಗೆ ಯಾಕೆ ಮೋಸ ಆಗತ್ತೆ, ಮಿಕ್ಕವರೆಲ್ಲ ಚೆನ್ನಾಗಿರ್ತಾರೆ, ಕೆಲವರು ಮೋಸ ಮಾಡ್ಕೊಂಡು ಓಡಾಡ್ತಿರ್ತಾರೆ, ಇನ್ ಕೆಲವರು ರಿಲೇಶನ್ಶಿಪ್ ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ಬಟ್ ನಮಗ್ ಮಾತ್ರ ತುಂಬಾ ಮೋಸನೇ ಆಗ್ತಾ ಇದೆ, ಏನಕ್ಕೆ ಇದಕ್ ಹಿಂಗಾಗತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ 3 ಮೇಜರ್ ಟಿಪ್ಸ್ ನ ಕೊಡ್ತೀನಿ ನಾನು, ಯಾಕೆ ನಮ್ಗೆ ಮೋಸ ಆಗುತ್ತೆ ಅಂತ ಹೇಳಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗತ್ತೆ. ಎಲ್ಲ ಒಂದ್ ಪಾಯಿಂಟ್ ನೋಡ್ಕೊಂಡ್ಬಿಟ್ಟು ಏನೋ ಕಮೆಂಟ್ ಮಾಡಕ್ ಬರಬೇಡಿ. ಅಂಡ್ ನೋಡ್ಬೇಕಾದ್ರೆ ಪೂರ್ತಿ ನೋಡಿ. ಓಕೆ, ಆ ಸಮಯ ಕೊಡ್ತಿದ್ರೆ ಅಂದ್ರೆ ಏನೋ ಕಲ್ತ್ ಹೋಗ್ತೀರಾ ಅಂತ ಅರ್ಥ ಇಲ್ಲಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡಿ ಅಂಡ್ ಪಾಯಿಂಟ್ಗಳ ಬಗ್ಗೆ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್, ನಮ್ಗೆ ಯಾಕೆ ಮೋಸ ಮಾಡ್ತಾರೆ ಅಥವಾ ಮೋಸ ಆಗತ್ತೆ ಅಂತ ಹೇಳಿದ್ರೆ, ಕೆಟ್ಟ ಲಕ್ಷಣಗಳನ್ನ ನಾವು ಕಡೆಗಾಣಿಸ್ತಾ ಬರ್ತೀವಿ. ಹಾಗಿದ್ಮೇಲೆ ಏನ್ ಕೆಟ್ಟ ಲಕ್ಷಣಗಳನ್ನ ಕಡೆಗಾಣಿಸ್ತೀವಿ? ಒಂದು ರಿಲೇಶನ್ಶಿಪ್ ಇದೆ ಅನ್ಕೊಳ್ಳೋಣ, ಯಾರೋ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ನಾವು ಕೆಟ್ಟ ಕೆಟ್ಟ ಲಕ್ಷಣಗಳು ತೋರಿಸ್ತಾ ಇರ್ತಾರೆ, ಅದನ್ನ ಇಗ್ನೋರ್ ಮಾಡ್ತಾ ಬರ್ತೀವಿ. ಎಕ್ಸಾಂಪಲ್ ಹೇಳ್ತೀನಿ ನಾನು. ಎಕ್ಸಾಂಪಲ್, ಈಗ ಸುಳ್ಳು ಹೇಳ್ತಾ ಇರ್ತಾರೆ, ಸ್ಟಿಲ್ ಸುಳ್ಳು ಹೇಳ್ತಿದ್ದಾರೆ ಅಂತ ಗೊತ್ತಿರತ್ತೆ, ಅದನ್ನೇ ನಂಬ್ತಾ ಹೋಗ್ತೀವಿ, ಅದನ್ನ ಇಗ್ನೋರ್ ಮಾಡ್ತಾ ಹೋಗ್ತೀವಿ, ಸುಳ್ಳನ್ನ ನಂಬ್ತೀವಿ ಅಂಡ್ ತಪ್ಪು ಮಾಡ್ತಾ ಇರ್ತಾರೆ. ಇವೆಲ್ಲ ಕಣ್ಮುಂದೆ ನಾವು ನೋಡ್ತೀವಿ ಆ ವ್ಯಕ್ತಿಗಳನ್ನ. ನೋಡಿದ ಮೇಲೂ ಕೂಡ ನಾವೀಗ ಅದನ್ನ ಏನ್ ಮಾಡ್ತೀವಿ, ಕಡೆಗಾಣಿಸ್ತೀವಿ, ಇಗ್ನೋರ್ ಮಾಡ್ತೀವಿ. ಅವಾಗ ಏನಾಗುತ್ತೆ ಹೇಳಿ ನೋಡೋಣ. ಎಕ್ಸಾಂಪಲ್ ಈಗ ನಾನು ಹೇಳ್ತಿದ್ದೀನಿ, ಕಣ್ಮುಂದೆ ನಿಮ್ಗೀಗ ಒಂದು ಸುಣ್ಣದ ನೀರು, ಇನ್ನೊಂದು ಹಾಲು, ಕರೆಕ್ಟ್? ಎರಡೂ ಕೂಡ ಫೈಂಡ್ ಔಟ್ ಮಾಡೋದು ಕಷ್ಟ ಆಗ್ತಿತ್ತು. ಬಟ್ ಈಗ ಕಣ್ಣು ಮುಂದೆ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ ಅಂತಂದಾಗ ಆ ಕಣ್ಣು ಮುಂದಿರೋದನ್ನ ಬಿಲೀವ್ ಮಾಡ್ಬೇಕು ತಾನೆ? ಇಲ್ಲ ಇಲ್ಲ, ಆ ಕಣ್ಣು ಮುಂದೆ ಮಿಕ್ಸ್ ಮಾಡಿದ್ಮೇಲೂ ಇಲ್ಲ ಇಲ್ಲ ಇದು ಹಾಲೇ ಅಂತ ನೀವು ನಂಬ್ತಾ ಹೋದ್ರೆ ಮುಟ್ಟಾಳ್ತನ ತಾನೆ. ಸೊ ನಾನೇನ್ ಹೇಳಕ್ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಏನ್ ಕಣ್ಣು ಮುಂದೆ ನಡೀತಾ ಇರುತ್ತಲ್ಲ ಅದನ್ನ ಒಪ್ಕೊಳ್ಳಿ, ಕಡೆಗಾಣಿಸ್ಬೇಡಿ, ಬುದ್ಧಿವಂತರಾಗಿ ಅಂತ ಹೇಳ್ತಿರೋದು ನಾನು. ಕೆಲವೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಕಡೆಗಾಣಿಸ್ತಾ ಬರ್ತಾರೆ, ಕೆಟ್ಟ ಲಕ್ಷಣಗಳನ್ನ ಕಡೆಗಾಣಿಸ್ತಾ ಬಂದಾಗ ಡೆಫಿನೆಟ್ಲಿ ಒಂದಿನ ನಿಮ್ಗೆ ಮೋಸ ಆಗೋ ಎಲ್ಲಾ ಸಾಧ್ಯತೆಗಳಿದೆ. ಅಂಡ್ ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಲೈಕ್ ಅತಿಯಾಗಿ ತ್ಯಾಗ ಮಾಡೋದು. ಅಂದ್ರೆ ಒಂದ್ ರಿಲೇಶನ್ಶಿಪ್ ಅಂತ ಬಂದಾಗ ಒಬ್ರೇ ತ್ಯಾಗ ಮಾಡೋದಲ್ಲ, ಆಕ್ಚುಲಿ ಇಬ್ರಲ್ಲೂ ಕೂಡ ತ್ಯಾಗ ಮಾಡುವಂತ ಮನಸ್ಥಿತಿ, ಮೆಂಟಾಲಿಟಿ ಇರ್ಬೇಕಾಗತ್ತೆ. ತ್ಯಾಗ ಮಾಡುವಂತ ಮನೋಭಾವನೆ ಇಬ್ರಲ್ಲೂ ಬರ್ಬೇಕಾಗತ್ತೆ. ಸಂಬಂಧ ಅಂದ್ರೆ ಇಬ್ರು ಸೇರಿದಾಗ, ಒಬ್ಬರಿದಾಗ ಒಂಟಿತನ ಅಂತ ಹೇಳ್ತೀವಿ ನಾವು. ಓಕೆ, ಸೊ ಹಾಗಿದ್ಮೇಲೆ ಆ ರಿಲೇಶನ್ಶಿಪ್ ಅಲ್ಲಿ ಹೇಗಿರ್ಬೇಕು? ಒಬ್ರು ಸ್ಯಾಕ್ರಿಫೈಸ್ ಮಾಡಿದ್ರೆ ಇನ್ನೊಬ್ರು ಇವ್ರಿಗೋಸ್ಕರ ಮತ್ತೊಂದೇನೋ ಸ್ಯಾಕ್ರಿಫೈಸ್ ಮಾಡ್ಬೇಕು. That's called relationship ಅಂತ ಹೇಳ್ತೀವಿ. ಓಕೆ, ಸೊ ಹಾಗಿರ್ಬೇಕಾದ್ರೆ ಇಲ್ಲಿ ಎಷ್ಟೋ ಜನ ಒಬ್ರೇ ಸ್ಯಾಕ್ರಿಫೈಸ್ ಮಾಡ್ತಾ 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 ಒಪ್ಕೊಂಡು ಕೂತಿರ್ತಾರೆ. ಸೊ ಅವಾಗ ಏನಾಗತ್ತೆ, ಅವ್ರು ಅದನ್ನೇ ಪಾಠ ಪಾಠ ಲೈಕ್ ನಿಮ್ ಪಾಠ ಮಾಡ್ತಾ ಹೋಗ್ತಾರೆ, ನೀವು ಇದನ್ನೇ ಸ್ಯಾಕ್ರಿಫೈಸ್ ಮಾಡ್ತಾ ಹೋಗ್ತೀರಿ, ಒನ್ ಡೇ ನಿಮಗೆ ಮೋಸ ಮಾಡುವಂತ ಎಲ್ಲಾ ಸಾಧ್ಯತೆಗಳು 100% ಆಗತ್ತೆ, ರೈಟ್? ಸೊ ಅದಕ್ಕೆ ಹೇಳ್ತಿದ್ದೀನಿ, ಸಂಬಂಧ ಅಂದ್ಮೇಲೆ ಸ್ಯಾಕ್ರಿಫೈಸ್ ಎರಡೂ ಕಡೆಯಿಂದ ಆಗ್ಬೇಕು ಎಲ್ಲಾ ವಿಚಾರದಲ್ಲೂ. ಜೀವನ ಪರ್ಯಂತ ಒಬ್ಬರೇ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಕಷ್ಟ ಆಗತ್ತೆ ಬಹಳ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ವೆರಿ ಇಂಪಾರ್ಟೆಂಟ್, ಅತಿಯಾಗಿ ನಂಬುವಂಥದ್ದು. 100% ನಂಬಿಡ್ತೀವಿ ನಾವು. ಅಂದ್ರೆ ಏನ್ ಹೇಳ್ತಿದ್ದೀನಿ ನಾನು, ಎಲ್ಲದು ಓಪನ್ ಆಗಿ ನಂಬಿಡ್ಬೇಡಿ ನೀವು. ನಿಮ್ಗೊಂದು ಸಣ್ಣ ನಾಲೆಡ್ಜ್ ಇದೆ, ಇದು ಹೇಗೆ ಏನು ಯೋಚನೆ ಮಾಡಿ.
ರೈಟ್? ಹುಚ್ಚರಾಗಿ ನಂಬಿಡ್ಬೇಡಿ. ಏನಾದ್ರು ಹೇಳ್ತಾರಾ, ಓಕೆ ಇದ್ರ ಅರ್ಥ ಇದೆಯಾ, ಏನಾಗ್ಬಹುದು, ಏನಾಗ್ಲಿಕ್ಕಿಲ್ಲ, ಹೆಂಗೆ, ಒಂದ್ ಪ್ರಾಕ್ಟಿಕಲ್ ಯೋಚನೆ ಮಾಡಿ ನೀವು. ಎಮೋಷನಲಿ ಬೇಡ. ಏನಾಗ್ಬೋದು, ಏನಿಲ್ಲ, ಹೆಂಗಿರ್ಬೇಕು, ಹೆಂಗಿರ್ಬಾರ್ದು, ಇದು ಒಂದು ಯೋಚನೆ ಮಾಡ್ದಿರಾ ನೀವು ಸುಮ್ನೆ ಹುಚ್ಚರ ತರ 100% ನಂಬಿಟ್ರೆ ನೀವು 100% ಮೋಸ ಮಾಡ್ದೆ ಇನ್ನೇನಾಗತ್ತೆ? ಮೋಸ ಹೋಗೋದೇ ಅತಿಯಾಗಿ ನಂಬುದಾಗ. ಅತಿಯಾಗಿ ನಂಬೋದು ಅಂದ್ರೆ ಏನು? ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನೀಗ. ಅಗೇನ್ ಬುದ್ಧಿ ಭ್ರಮಣೆ ಇರ್ತಾರಲ್ಲ, ಸೊ ಆ ವ್ಯಕ್ತಿಗಳಿಗೆ ನೀವು ಏನಾರು ನಂಬಿಸ್ಬಿಟ್ರೆ ಕಂಪ್ಲೀಟ್ ನಂಬಿಡ್ತಾರೆ ಅವರು. ಅದು ಏನಾಗತ್ತೆ ಒಳ್ಳೇದು, ಏನಾಗತ್ತೆ ಕೆಟ್ಟದ್ದು ಏನು ಗೊತ್ತಿಲ್ಲ ಪಾಪ ಅವರಿಗೆ, ಕರೆಕ್ಟ್? ಸೊ ಆಗಿರ್ಬೇಕಾದ್ರೆ ನಂಬಿಡ್ತಾರೆ. ಹಂಗೆ ನೀವು ನಂಬಕ್ ಶುರು ಮಾಡಿದ್ರೆ ಡೆಫಿನೆಟ್ಲಿ ಮೋಸ ಮಾಡ್ತಾರೆ. ಇದು ಸತ್ಯ ಗೊತ್ತಿರ್ಲಿ ನಿಮ್ಗೆ. ಯಾಕೆ ನಮ್ಗೆ ಮೋಸ ಆಗತ್ತೆ, ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಇಲ್ಲಿಗೆ ಇವತ್ತಿಗೆ ಸ್ಟಾಪ್ ಮಾಡಿ ಅದನ್ನ. ಬುದ್ಧಿವಂತರಾಗಿ, ಬುದ್ಧಿವಂತರಾದ್ರೆ ಮಾತ್ರ ನೀವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಒಂದು ಟ್ರಾಫಿಕ್ ಮಧ್ಯೆ ಅಥವಾ ತುಂಬಾ ಗಾಡಿಗಳ ಮಧ್ಯೆ ಬುದ್ಧಿವಂತರಾಗಿ ಡ್ರೈವಿಂಗ್ ಮಾಡಿದಾಗ್ಲೇ ನೀವು ಸೇಫ್ ಆಗಿ ಹೋಗೋಕ್ ಸಾಧ್ಯ. ಆಸ್ it is highway ಅನ್ನ ರೋಡಿಗೆ ಇಳಿದ್ರೆ ಜೀವನನೂ ಅಷ್ಟೇನೆ. ಸುಮಾರು ಜನಗಳಿದ್ದಾರೆ ಇಲ್ಲಿ, ಅವ್ರ ಮಧ್ಯೆ ಬುದ್ಧಿವಂತರಾಗಿ ಬದುಕೋದನ್ನ ಕಲಿಬೇಕು ನಾವು. ಅವಾಗ ಮಾತ್ರ ನಾವು ಸರಿ ಸೇಫ್ ಆಗಿ ಬದುಕ್ಲಿಕ್ಕೆ ಸಾಧ್ಯ. ಓಕೆ ಸ್ನೇಹಿತರೆ, ಏನ್ ಅನಿಸ್ತು ವಿಡಿಯೋ ನೋಡ್ಬಿಟ್ಟು? ನಿಮ್ಗೆ ಏನ್ ಅನಿಸ್ತಾ ಇದೆ ಅಂಡ್ ಇನ್ಫಾರ್ಮೇಟಿವ್ ಅಂಡ್ ಮೋಟಿವೇಟಿವ್ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂಡ್ ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಓಕೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.